ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಇವತ್ತು ನಾನು ಬೈಬಲ್ನಲ್ಲಿರುವ ಎಸ್ತರ್ ರಾಣಿಯ ಕಥೆಯನ್ನು ಹೇಳುತ್ತೇನೆ ಪ್ರಿಯರೇ. ಹಾಗೆಯೇ ಈ ವಿಡಿಯೋವನ್ನು ನೀವು ಇದೇ ಮೊದಲು ಸಾರಿ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಶುರು ಮಾಡೋಣ. ಎಸ್ತರ್ ಅಂದರೆ ಯಾರು, ಅವಳ ಚರಿತ್ರೆ ತಿಳಿದುಕೊಳ್ಳೋಣ ಪ್ರಿಯರೇ. ಮುಖ್ಯವಾಗಿ ಸಿಂಹದಂತೆ ಇರುವ ಎಸ್ತರಳು ಯಹೂದಿ ಕುಲಕ್ಕೆ ಸೇರಿದ ಒಂದು ಅನಾಥ ಹುಡುಗಿ. ಇವರ ತಂದೆ ತಾಯಿ ತೀರಿದ ಮೇಲೆ ಅವರ ಕುಟುಂಬಸ್ಥರಾಗಿರುವ ಮೊರ್ದೆಕೈ ಅವನ ಚಿಕ್ಕಪ್ಪನ ಮಗಳಾದ ಅನಾಥ ಹುಡುಗಿ ಎಸ್ತರಳನ್ನು ಸ್ವಂತ ಮಗಳಾಗಿ ಸಾಕಿ ಸಾಕಿದನು. ಎಸ್ತರಳ ಮತ್ತೊಂದು ಹೆಸರು ಅದೆತ್ಸ ಎಂದು. ಈಕೆಯು ರೂಪವತಿಯೂ ಲಾವಣ್ಯವತಿಯೂ ಆಗಿದ್ದಳು. ಎಸ್ತರ್ ಎಂದರೆ ನಕ್ಷತ್ರವೆಂದು ಅರ್ಥ. ಅವಳ ಹೆಸರಿಗೆ ತಕ್ಕ ಹಾಗೆ ಕತ್ತಲೆಯಲ್ಲಿ ಇದ್ದಂಥ ಇಸ್ರಾಯೇಲ್ ಜನರ ಚರಿತ್ರೆಯನ್ನೇ ನಕ್ಷತ್ರದಂತೆ ಪ್ರಕಾಶಿಸಿದಳು. ಎಸ್ತರಳ ತಂದೆಯ ಹೆಸರು ಅಬಿಹೈಲ್ ಎಂದು, ಪರಾಕ್ರಮಶಾಲಿ ಎಂದು ಅರ್ಥ. ಎಸ್ತರಳನ್ನು ದತ್ತು ತೆಗೆದು ಪುತ್ರಿಯಾಗಿ ತೆಗೆದುಕೊಂಡು ಸಾಕಿದ ಮೊರ್ದೆಕೈ ಕೂಡ ದೇವರಲ್ಲಿ ಭಯಪಡುವ ಮನುಷ್ಯ. ಇವನು ಕೂಡ ಎಸ್ತರಳನ್ನು ದೇವರ ಭಯಭಕ್ತಿಯಲ್ಲಿ ಬೆಳೆಸಿದನು. ಎಸ್ತರಳು ಕೂಡ ಮೊರ್ದೆಕೈ ಹೇಳಿದಂತೆ ಎಲ್ಲ ಮಾತುಗಳನ್ನು ಸಮ್ಮತಿಸುತ್ತಾಳೆ. ಯಾರು ಈ ಎಸ್ತರಳು, ಅವಳ ಜೀವನದಲ್ಲಿ ನಡೆದ ಘಟನೆಯಾದರೂ ಏನು ಎಂದು ನೋಡೋಣ ಪ್ರಿಯರೇ. ಸಾಧಾರಣ ಸ್ತ್ರೀಯರಾಗಿದ್ದ ಎಸ್ತರಳು ಸಿಂಹದಂತೆ ಆದಳು. ತನ್ನ ಜೀವವೇ ಹೋಗುತ್ತದೆ ಎಂದು ತಿಳಿದರೂ ಕೂಡ ಧೈರ್ಯದಿಂದ ತನ್ನ ಜನರನ್ನು ಕಾಪಾಡುವುದಕ್ಕೆ ಮಾಡಿದಂಥ ಕಾರ್ಯವಾದರೂ ಏನು, ಇವಳ ಜೀವಿತದಿಂದ ನಾವು ತಿಳಿದುಕೊಳ್ಳುವ ಪಾಠವಾದರೂ ಏನೆಂದು ನೋಡೋಣ ಪ್ರಿಯರೇ. ಇಸ್ರಾಯೇಲ್ ಜನರು ದೇವರ ಭಕ್ತರಾಗಿದ್ದರು. ಸಮಯ ಮುಂದೆ ಹೋಗುತ್ತಾ ಅವರು ಮಾಡಿದ ಪಾಪದ ನಿಮಿತ್ತವಾಗಿ ದಂಡನೆಯನ್ನು ನೀಡುವ ಸಲುವಾಗಿ ಅರಸುಗಳ ಕೆಳಗೆ ಗುಲಾಮರಾಗುವಂತೆ ಒಪ್ಪಿಸಿದರು. ಬಾಬಿಲೋನ್ ರಾಜನಾದ ನೆಬೂಕದ್ನೆಚ್ಚರನ ಯೆರೂಸಲೇಮಿನ ಜನರನ್ನು ಬಾಬಿಲೋನಿಗೆ ಗುಲಾಮರನ್ನಾಗಿ ಕರೆದುಕೊಂಡು ಹೋದನು. ಅದರಲ್ಲಿ ಮೊರ್ದೆಕೈ ಕೂಡ ಒಬ್ಬನು. ಕೆಲವು ಕಾಲವಾದ ಮೇಲೆ ಪಾರಸಿಯ ರಾಜನಾದ ಅಷ್ಟರೋಷನು ಆಳ್ವಿಕೆ ಮಾಡುತ್ತಿದ್ದನು. ಮೊರ್ದೆಕೈ ಕೂಡ ಆ ರಾಜನ ಹತ್ತಿರ ಕೆಲಸ ಮಾಡುತ್ತಿದ್ದನು. ತನ್ನ ಕೆಲಸವನ್ನು ನ್ಯಾಯ ನಿಷ್ಠೆಯಿಂದ ಮಾಡುತ್ತಿದ್ದನು. ಅಷ್ಟರೋಷನು ಶೋಷನ್ ಕೋಟೆಯಲ್ಲಿ ತನ್ನ ರಾಜಸಿಂಹಾಸನವನ್ನೇರಿದಾಗ ಎಲ್ಲ ಸರದಾರರಿಗೋಸ್ಕರ ಪರಿವಾರದವರಿಗೋಸ್ಕರವೂ ಔತಣ ಮಾಡಿಸಿದನು. ಹಾಗೆ ಅಷ್ಟರೋಷನ ಹೆಂಡತಿಯು ಕೂಡ ಅರಮನೆಯಲ್ಲಿ ಸ್ತ್ರೀಯರಿಗೋಸ್ಕರ ಔತಣ ಸಿದ್ಧ ಮಾಡಿದಳು. ಏಳನೆಯ ದಿನದಲ್ಲಿ ಅರಸನಾದ ಅಷ್ಟರೋಷನು ದ್ರಾಕ್ಷಾರಸ ಪಾನ ಮಾಡಿ ಆನಂದದಿಂದಿರಲು ಬಹು ಸುಂದರಿಯಾದ ರಾಣಿಯ ಸೌಂದರ್ಯವನ್ನು ಜನರಿಗೂ ಸರದಾರರಿಗೂ ತೋರಿಸಬೇಕೆಂದು ತನ್ನ ಸೇವಕರಿಗೆ ಹೇಳಿದನು.
ಆದರೆ ವಷ್ಟಿ ರಾಣಿಯು ಬರುವುದಿಲ್ಲ ಎಂದು ಉತ್ತರಿಸಿದಳು. ಆದ್ದರಿಂದ ವಷ್ಟಿ ರಾಣಿಯನ್ನು ಪಟ್ಟದಿಂದ ಅರಮನೆ ಅರಮನೆಯಿಂದ ತೆಗೆದು ಬಿಡುತ್ತಾರೆ. ನಂತರ ಅಷ್ಟರೋಷನಿಗೆ ಮದುವೆ ಮಾಡಿಸುವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಅರಸನಿಗೋಸ್ಕರ ಸುಂದರಿಯಾದ ಕನ್ಯೆಯರನ್ನು ಅರಸನ ಮನೆಯಲ್ಲಿ ಬರುವುದಕ್ಕೆ ಹೇಳುತ್ತಾರೆ. ಅದರಲ್ಲಿ ಎಸ್ತರಳು ಕೂಡ ಒಬ್ಬಳು. ಅಲ್ಲಿ ಬಂದಿರುವ ಎಲ್ಲ ಕನ್ಯೆಯರಿಗೂ ಲೇಪನ ಮಾಡಿಕೊಳ್ಳುವಂಥ ಎಲ್ಲ ವಸ್ತುಗಳು ಇದ್ದವು. ಹೀಗೆ ಆರು ತಿಂಗಳು ಕಳೆದು ಹೋದವು. ನಂತರ ಎಲ್ಲ ಕನ್ಯೆಯರಿಗೂ ಅರಸನಾದ ಅಷ್ಟರೋಷನ ಬಳಿಗೆ ಹೋಗಬೇಕಿತ್ತು. ಕೆಲವು ಕನ್ಯೆಯರು ಹೋದ ಮೇಲೆ ಎಸ್ತರಳ ಸರದಿ ಬಂದಿತ್ತು. ಆಗ ಅರಸನಾದ ಅಷ್ಟರೋಷನು ಎಸ್ತರಳನ್ನು ಮೆಚ್ಚಿಕೊಂಡನು. ಅವಳು ತುಂಬ ಸೌಂದರ್ಯವಾಗಿದ್ದಳು. ಆದ ಕಾರಣ ಅರಸನು ವಷ್ಟಿ ರಾಣಿಗೆ ಬದಲಾಗಿ ಎಸ್ತರಳನ್ನು ತನ್ನ ರಾಣಿಯಾಗಿ ಮಾಡಿಕೊಂಡನು. ಅರಸನ ಪ್ರೀತಿಗೂ ಪಾತ್ರಳಾದ ಎಸ್ತರನ್ನು ಅವನು ರಾಜಮುಕುಟವನ್ನು ಆಕೆಯ ತಲೆಯ ಮೇಲಿಟ್ಟು ಆಕೆಯನ್ನು ಪಟ್ಟದ ರಾಣಿಯಾಗಿ ಮಾಡಿದನು. ಮೊರ್ದೆಕೈ ಗುಲಾಮನಾಗಿ ಬಂದಿದ್ದ ಎಸ್ತರಳು ನೂರಿಪ್ಪತ್ತೇಳು ಸಂಸ್ಥಾನಗಳಿಗೆ ರಾಣಿಯಾದಳು. ಅಷ್ಟರೋಷನಿಗೆ ಮಹಾರಾಣಿಯಾದಳು. ದೇವರ ಕಣ್ಣಿನಲ್ಲಿ ದಯೆಯುಳ್ಳವಳು, ಪ್ರೀತಿಯುಳ್ಳವಳು, ಬೆಲೆಯುಳ್ಳವಳು, ಶಾಂತಗುಣವಾಗಿದ್ದ ಎಸ್ತರಳು ಬಲವಾಗಿ ದೇವರಿಂದ ಆಶೀರ್ವದಿಸಲ್ಪಟ್ಟಳು. ಅದೇ ರೀತಿ ನಾವು ಕೂಡ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ಇರುವಾಗ ದೇವರು ನಮ್ಮನ್ನು ಮೇಲೆತ್ತುವರು ಪ್ರಿಯರೇ. ಮೊರ್ದೆಕೈ ಹೇಳಿದಂತೆ ಎಸ್ತರಳು ಯಾರ ಹತ್ತಿರವೂ ಅವಳು ಯಹೂದಿ ಜನಾಂಗಕ್ಕೆ ಸೇರಿದವಳು ಎಂದು ಯಾರ ಹತ್ತಿರವೂ ಹೇಳಲಿಲ್ಲ ಪ್ರಿಯರೇ. ಎಸ್ತರಳು ಸ್ವಂತ ಜನರಿಗಾಗಿ ವಿರುದ್ಧವಾಗಿ ಹಾಮಾನನ ಸಂಚನ್ನು ತಿಳಿದುಕೊಳ್ಳುವುದಕ್ಕಾಗಿ, ಯಹೂದಿ ಜನರನ್ನು ಕಾಪಾಡುವುದಕ್ಕಾಗಿ ದೇವರು ಎಸ್ತರಳನ್ನು ಉಪಯೋಗಿಸಿದರು. ಎಸ್ತರಳು ಮೊರ್ದೆಕೈಯನ್ನು ಮಾತನ್ನು ಕೇಳಿ ನಡೆದುಕೊಂಡಳು. ತನ್ನನ್ನು ಸಾಕಿದವರಿಗಾಗಿ ಮಾತ್ರವಲ್ಲ, ತನ್ನನ್ನು ಉಂಟು ಮಾಡಿದ ದೇವರಿಗೂ ಅವಳು ತನ್ನನ್ನು ತಗ್ಗಿಸಿಕೊಂಡಳು. ಮಕ್ಕಳು ತಂದೆ ತಾಯಿಗಳ ಮಾತನ್ನು ಕೇಳಿ ತಗ್ಗಿಸಿಕೊಂಡು ಗೌರವಿಸಿ ನಡೆಯಬೇಕೆಂದು ಎಫೆಸ ಆರು ಒಂದರಲ್ಲಿ ನೋಡುತ್ತೇವೆ. ದೇವರಲ್ಲಿ ತಗ್ಗಿಸಿಕೊಂಡ ಎಸ್ತರಳನ್ನು ಬಲವಾಗಿ ಮೇಲೆತ್ತಲ್ಪಟ್ಟಳು, ಹಾಗೆ ಆಶೀರ್ವದಿಸಲ್ಪಟ್ಟಳು ಕೂಡ. ಮೊರ್ದೆಕೈ ಹೆಬ್ಬಾಗಿಲಿನಲ್ಲಿ ಕೂತುಕೊಂಡಿದ್ದಾಗ ಅರಮನೆಯ ದ್ವಾರಪಾಲಕನಾದ ಬಿಗೆತಾನ್ ತೆರೇಶ್ ಎಂಬ ಇಬ್ಬರು ರಾಜಕಂಚುಕಿಯರು ಕೋಪವುಳ್ಳವರಾಗಿ ಅರಸನಾದ ಅಷ್ಟರೋಷನನ್ನು ವಿರೋಧವಾಗಿ ಕೊಲ್ಲಬೇಕೆಂದು ಒಳಸಂಚು ಮಾಡಿದರು. ಈ ಸಂಗತಿಯು ಮೊರ್ದೆಕೈಗೆ ಗೊತ್ತಾದಾಗ ಎಸ್ತರಳಿಗೆ ತಿಳಿಸಿದನು. ಎಸ್ತರ್ ಮೂಲಕ ತಿಳಿದುಕೊಂಡ ರಾಜ ಇದನ್ನು ತಿಳಿದು ಅವರನ್ನು ಗಲ್ಲಿಗೆ ಏರಿಸಿದನು. ಈ ಕಾರ್ಯವನ್ನು ತಿಳಿಸಿದ ಮೊರ್ದೆಕೈ ಯಾವ ಬಹುಮಾನವೂ ಕೊಡಲಿಲ್ಲ.
ಇದಾದ ಬಳಿಕ ಅಗಾಗನಾಗಿರುವ ವಂಶದವನೂ ಆದ ಹಾಮಾನನನ್ನು ಪದವಿಯಲ್ಲಿ ಹೆಚ್ಚಿಸಿ ಅವನಿಗೆ ದೊಡ್ಡ ಅಧಿಕಾರವನ್ನು ಕೊಟ್ಟು ಪ್ರಥಮ ಸ್ಥಾನವನ್ನು ಕೊಟ್ಟರು. ರಾಜನಿವೇಶನದಲ್ಲಿರುವ ರಾಜ ಸೇವಕರೆಲ್ಲರೂ ಹಾಮಾನನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕೆಂದು ಅಪ್ಪಣೆ ಕೊಟ್ಟರು. ಆದರೆ ಮೊರ್ದೆಕೈ ಮಾತ್ರ ಹಾಮಾನನಿಗೆ ನಮಸ್ಕರಿಸುತ್ತಿರಲಿಲ್ಲ. ಆದ್ದರಿಂದ ಮೊರ್ದೆಕೈ ಒಬ್ಬ ಯಹೂದಿಯವನು ಎಂದು ತಿಳಿದು ಹಾಮಾನನು ಕೋಪಗೊಳ್ಳುತ್ತಾನೆ. ಮೊರ್ದೆಕೈ ಮಾತ್ರ ಕೊಲ್ಲಬಾರದು, ಯಹೂದ ಜನಾಂಗದವರೆಲ್ಲರನ್ನು ಕೊಲ್ಲಿಸಬೇಕೆಂದು ಅರಸನಾದ ರಾಜನ ಹತ್ತಿರ ತಂತ್ರವಾಗಿ ಒಪ್ಪಿಗೆ ತೆಗೆದುಕೊಳ್ಳುತ್ತಾನೆ. ಆಗ ಹಾಮಾನನು ನನ್ನ ನನ್ನನ್ನು ನಮಸ್ಕರಿಸು ಎಂದು ಹೇಳಿದರೆ ನೀನು ನಮಸ್ಕರಿಸಲಿಲ್ಲ, ಮುಂದೆ ಇದೆ ನಿನಗೆ ಯಹೂದಿ ಜನಾಂಗಕ್ಕೆ ಸೇರಿದ ಎಲ್ಲರನ್ನೂ ಕೊಲ್ಲಿಸುತ್ತೇನೆ ಎಂದು ಅಂದುಕೊಳ್ಳುತ್ತಾನೆ. ಇದನ್ನು ತಿಳಿದ ಮೊರ್ದೆಕೈಯು ಬಹು ದುಃಖಕ್ಕೊಳಗಾಗುತ್ತಾನೆ. ಗೋಳಾಡಿ ಅರಮನೆಯ ಹೆಬ್ಬಾಗಿಲಿನ ಮುಂದೆ ಬಂದನು. ಗೋಣಿತಟ್ಟನ್ನು ಕಟ್ಟಿಕೊಂಡು ಅಳುತ್ತಾ ಇದ್ದನು. ಇದನ್ನು ತಿಳಿದ ಯಹೂದ್ಯರೊಳಗೆ ಮಹಾ ದುಃಖವಾಯಿತು. ಎಸ್ತೇರಳು ಸೇವಕಿಯ ವಿಷಯವನ್ನು ತಿಳಿಸಿದ ಮೇಲೆ ಹತಾಕನೆಂಬ ರಾಜಕಂಚುಕಿಯನ್ನು ಕರೆಸಿ, ನೀನು ಮೊರ್ದೆಕೈ ಬಳಿಗೆ ಹೋಗಿ ಇದೇನು ಎಂದು ವಿಚಾರಿಸಿ ಬಾ ಎಂದು ಕಳಿಸಿದಳು. ರಾಜಕಂಚುಕಿಯು ಮೊರ್ದೆಕೈ ಹತ್ತಿರ ಯಹೂದಿ ಜನರನ್ನು ಸಂಹರಿಸಬೇಕೆಂದು ರಾಜ ಅಪ್ಪಣೆ ಕೊಟ್ಟಿದ್ದಾರೆ ಎಂದು ತಿಳಿಸು ಎಂದು ಹೇಳಿದನು. ಇದನ್ನು ಅರಿತ ಎಸ್ತೇರಳು ಈ ಸಂಕಟದಲ್ಲಿ ಇದ್ದು ಮೊದಲು ಯಾವ ರಾಜರ ಸಹಾಯವಿಲ್ಲದೆ ಮೊದಲು ದೇವರಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದಳು. ಹೀಗೆ ಪ್ರಿಯರೇ, ಸಂಕಟದಲ್ಲಿ ಚಿಂತೆ ಮಾಡದೆ ಮೊದಲು ನಮ್ಮನ್ನು ಶುದ್ಧೀಕರಿಸಿಕೊಂಡು ದೇವರ ಹತ್ತಿರ ಪ್ರಾರ್ಥನೆ ಮಾಡುವುದರಿಂದ ನಾವು ಮಾಡುವ ಪ್ರಾರ್ಥನೆಯಲ್ಲಿ ನಮಗೂ ಕೂಡ ಜಯ ಸಿಗುತ್ತದೆ. ಪ್ರಿಯರೇ, ಎಸ್ತೇರಳು ಯಹೂದಿ ಜನರಿಗೋಸ್ಕರ ರಾಜನ ಹತ್ತಿರ ವಿಜ್ಞಾಪನೆ ಮಾಡಿಕೋ ಎಂದು ಮೊರ್ದೆಕೈ ಎಸ್ತರ ಹತ್ತಿರ ಹೇಳುತ್ತಾನೆ. ಆದರೆ ರಾಜನು ಕರೆಯುವವರೆಗೂ ಒಳಗಡೆ ಹೋದರೆ ಅವರಿಗೆ ಮರಣದಂಡನೆಯಾಗುತ್ತದೆ. ಪ್ರಿಯರೇ, ಯಾರ ಕಡೆಗೆ ಅವನು ತನ್ನ ಸುವರ್ಣದಂಡವನ್ನು ಚಾಚುವನೋ ಅವರು ಮಾತ್ರವೇ ಹೋಗಬೇಕೆಂದು ನಿಯಮವಿರು ನಿಯಮವಿರುತ್ತದೆ. ಆಗ ಎಸ್ತೇರಳು ಮೂವತ್ತು ದಿನಗಳಾದರೂ ಅರಸನ ಬಳಿಗೆ ಹೋದುವುದು ಹೋಗುವುದಕ್ಕೆ ಒಪ್ಪಿಗೆ ಸಿಗದ ಕಾರಣ ರಾಜನ ಹತ್ತಿರ ಹೋಗುವುದಕ್ಕೆ ತುಂಬ ಹೆದರಿಕೊಂಡಿದ್ದಳು. ಇದನ್ನು ತಿಳಿದ ಮೊರ್ದೆಕೈ, ನೀನು ರಾಣಿಯಾಗಿ ಅರಮನೆಯಲ್ಲಿ ಒಬ್ಬಳೇ ಇರಬೇಕೆಂದುಕೊಂಡಿರುವೆಯಾ? ಹಳೆಯ ಎಲ್ಲ ಸಂಭವವನ್ನು ಮರೆತು ಬಿಟ್ಟೆಯಾ? ಅಲ್ಲಿ ಯಹೂದಿ ಜನರನ್ನು ಸಂಹರಿಸಬೇಕೆಂದು ರಾಜ ಒಪ್ಪಿಗೆ ಕೊಟ್ಟಿದ್ದಾರಲ್ಲ, ಅವರನ್ನು ಯಾರು ಉಳಿಸುವುದು? ಈಗ ನೀನು ಸುಮ್ಮನೆ ಇದ್ದರೆ ಬೇರೆ ಕಡೆಯಿಂದ ಯಹೂದ್ಯರಿಗೆ ಸಹಾಯವು ಉಂಟಾಗುತ್ತದೆ. ಆಗ ನೀನು ನಿನ್ನ ತಂದೆಯ ಮನೆಯವರೆಲ್ಲರೂ ಸಾಯುವಿರಿ ಎಂದು ಹೇಳಿದನು.
ಇದಲ್ಲದೆ ನೀನು ಇಂಥ ಸಂದರ್ಭಕ್ಕಾಗಿ ಪಟ್ಟಕ್ಕೆ ಬಂದಿರಬಹುದು, ಯಾರು ಬಲ್ಲರು ಎಂದು ಹೇಳಿ ಕಳುಹಿಸಿದನು. ಮತ್ತೆ ಎಸ್ತರಳು ಮೊರ್ದೆಕೈ ಹತ್ತಿರ ಹೇಳಿದ ವಿಷಯವೇನೆಂದರೆ, ನೀನು ಹೋಗಿ ಶೂಷನಿನಲ್ಲಿ ಸಿಕ್ಕುವ ಎಲ್ಲ ಯೆಹೂದ್ಯರನ್ನು ಕೂಡಿಸು, ನೀವೆಲ್ಲರೂ ಮೂರು ದಿವಸ ಹಗಲಿರುಳು ನನಗಾಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿರಿ. ನಾನು ಕೂಡ ನನ್ನ ಸೇವಕಿಯರೊಡನೆ ಉಪವಾಸವಿದ್ದು ಅನಂತ ಅನ ಅನಂತರ ವಿಧಿ ಮೀರಿ ಅರಸನ ಬಳಿಗೆ ಹೋಗುತ್ತೇನೆ. ನಾನು ಸತ್ತರೂ ಪರವಾಗಿಲ್ಲ ಎಂದು ಮೊರ್ದೆಕೈಗೆ ಹೇಳಿ ಕಳಿಸುತ್ತಾಳೆ. ಆಗ ಯಹೂದಿ ಜನರಿಗಾಗಿ ಅರಸನ ಹತ್ತಿರ ಹೊರಡುತ್ತಾಳೆ. ತಾನು ಸತ್ತರೂ ಪರವಾಗಿಲ್ಲವೆಂದು ಇದುವರೆಗೂ ಹೆದರಿಕೊಂಡಿದ್ದ ಎಸ್ತರಳು ಸಿಂಹದಂತೆ ಆಗಿಬಿಟ್ಟಳು. ತನ್ನ ಯಹೂದಿ ಜನರಿಗಾಗಿ ದೇವರ ಹತ್ತಿರ ಕಾದು ಗೋಳಾಡಿ ಪ್ರಾರ್ಥನೆ ಮಾಡತೊಡಗಿದಳು. ತನ್ನನ್ನೇ ದೇವರಿಗೆ ಸಮರ್ಪಿಸಿಕೊಂಡು ತನಗಾಗಿಯೂ ತನ್ನ ಜನರಿಗಾಗಿಯೂ ಬೇಡಿಕೊಂಡಳು. ಹಾಗೆಯೇ ಪ್ರಿಯರೇ, ನಾವು ನಮ್ಮ ಜನರಿಗಾಗಿ ಆತ್ಮದಾಹ ಉಳ್ಳವರಾಗಿ ಪ್ರಾರ್ಥನೆ ಮಾಡಬೇಕು. ಯಾಕೆ ಪ್ರಭು ಯೇಸು ಹೇಳಿದ್ದಾರೆ, ಒಂದು ಆತ್ಮವು ಕೂಡ ನಷ್ಟವಾಗುವುದು ನನಗೆ ಇಷ್ಟವಿಲ್ಲವೆಂದು. ತನ್ನ ಜನರಿಗೆ ಬರುವ ದುಃಖವನ್ನು ನಾವು ಹೇಗೆ ನೋಡುವುದು? ನನ್ನ ಯಹೂದಿ ಕುಲಕ್ಕೆ ಬಂದಿರುವ ಮರಣವನ್ನು ನಾವು ಹೇಗೆ ಸಹಿಸಿಕೊಳ್ಳುವುದು ಎಂದು ಎಸ್ತರಳ ಮನೋವೇದನೆಯಂತೆ ನಾ ನಮಗೂ ಕೂಡ ಇರಲಿ ಪ್ರಿಯರೇ. ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಪ್ರಭು ಯೇಸುವನ್ನು ತಿಳಿದುಕೊಳ್ಳಬೇಕೆಂದು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಮೂರು ದಿವಸ ಉಪವಾಸ ಮಾಡಿದ ಎಸ್ತರಳು ಅರಮನೆಯಲ್ಲಿ ಅರಮನೆಗೆ ಹೋಗುತ್ತಾಳೆ. ನೋಡಿರಿ, ದೇವರ ದಯೆಯಿಂದ ಸುವರ್ಣದಂಡವು ಎಸ್ತರಳ ಕಡೆಗೆ ಚಾಚಲ್ಪಡುತ್ತದೆ. ಆಗ ಎಸ್ತರಳು ಓಡಿ ಹೋಗಿ ತನ್ನ ಯಹೂದಿ ಜನರಿಗಾಗಿ ಆತನ ಹತ್ತಿರ ಹೇಳಲಿಲ್ಲ. ಪ್ರಿಯರೇ, ಅವಳು ಜ್ಞಾನಿಯಂತೆ ನಡೆದು ಅವರನ್ನು ಹಾಮಾನನನ್ನು ರಾಜನನ್ನು ಔತಣಕ್ಕೆ ಕರೆಯುತ್ತಾಳೆ. ಅವರಿಗೆ ಒಳ್ಳೆಯ ಆನಂದಕರವಾಗಿ ಉಪಚರಿಸಿ ಸೇವೆ ಮಾಡುತ್ತಾಳೆ. ಹಾಗೆ ಮೂರನೆಯ ದಿನವೂ ಹಾಮಾನನ್ನು ಅರ ಹಾಮಾನ್ ಅರಸನನ್ನು ಔತಣಕ್ಕೆ ಕರೆಯುತ್ತಾಳೆ. ಆ ರಾತ್ರಿಯಲ್ಲಿ ಅರಸನಿಗೆ ನಿದ್ರೆ ಬರಲಿಲ್ಲ. ಆದ್ದರಿಂದ ಪೂರ್ವ ವೃತ್ತಾಂತಗಳ ಗ್ರಂಥವನ್ನು ಅವನು ಓದುತ್ತಿದ್ದನು. ಹಿಂದೆ ನಡೆದ ಘಟನೆಯನ್ನು ನೆನೆದು ನೋಡುವಾಗ ಮೊರ್ದೆಕೈ, ಬಿಗೆತಾನ್ ತೆರೆಷ್ ಎಂಬ ಇಬ್ಬರು ರಾಜ ಕಂಚುಕಿಯರು ಅರಸನಾದ ಅಷ್ಟರೋಷನಿಗೆ ಕೊಲ್ಲಬೇಕೆಂದು ಒಳಸಂಚು ಮಾಡಿರುವುದನ್ನು ಮೊರ್ದೆಕಾಯಿಯು ಎಸ್ತರಳ ರಾಣಿಗೆ ತಿಳಿಸಿದನು. ಇದನ್ನು ರಾಜ ನೆನಪಿಸಿಕೊಳ್ಳುತ್ತಿದ್ದನು. ಆಗ ಎರಡನೇ ಔತಣಕ್ಕೆ ಕರೆದ ಎಸ್ತರಳ ರಾಜನು, ನಿನ್ನ ಬೇಡಿಕೆ ಏನು? ರಾಜ್ಯದಲ್ಲಿ ಅರ್ಧ ಭಾಗವನ್ನು ಕೇಳಿದರೂ ಕೊಡುವೆನು ಎಂದು ಹೇಳುತ್ತಾನೆ. ಹೌದು ಪ್ರಿಯರೇ, ದೇವರ ಹತ್ತಿರ ಮಾಡಿದ ಪ್ರಾರ್ಥನೆ ಅಲ್ಲಿ ಕ್ರಿಯೆ ಮಾಡುವುದಕ್ಕೆ ಪ್ರಾರಂಭಿಸಿತು. ಆಗ ಎಸ್ತರಳು ರಾಜನ ಹತ್ತಿರ, ನನ್ನ ಮೇಲೆ ದಯವಿಟ್ಟು ನಾನು ಕೇಳುವುದನ್ನು ಕೊಡುವುದಕ್ಕೂ ನನ್ನ ವಿಜ್ಞಾಪನೆಯನ್ನು ನೆರವೇರಿಸುವುದಕ್ಕೂ ಮನಸ್ಸುಳ್ಳವರಾಗಿದ್ದರೆ ನನ್ನ ಜೀವವನ್ನು ಜನಾಂಗವನ್ನು ಉಳಿಸಬೇಕು, ಜನರು ನಮ್ಮನ್ನು ಕೊಂದು ಸಂಹರಿಸಬೇಕೆಂದಿದ್ದಾರೆ ಎಂದಳು. ಆಗ ಅಷ್ಟರೋಷ ರಾಜನು ಎಸ್ತರ್ ರಾಣಿಯನ್ನು, ಇಂಥ ಕೆಲಸ ಮಾಡುವುದಕ್ಕೆ ಮನಸ್ಸಿಟ್ಟವರು ಯಾರು ಎಂದು ಹೇಳಿದನು. ಯಾರು ಅವನು? ನನ್ನ ಹೆಂಡತಿಯನ್ನು ಕೊಲ್ಲಬೇಕೆಂದಿರುವವನು ಯಾರು ಎಂದು ಗದರಿಸತೊಡಗಿದನು. ಆಗ ಎಸ್ತರಳು ರಾಜನ ಹತ್ತಿರ ತನಗೂ ತನ್ನ ಯಹೂದಿ ಜನರಿಗೂ ಆಗುವ ನಷ್ಟವನ್ನು ರಾಜನ ಹತ್ತಿರ ಜ್ಞಾನಿಯಾಗಿ ಹೇಳತೊಡಗಿದಳು. ಈ ಜ್ಞಾನ ಎಲ್ಲಿಂದ ಬಂತು ಪ್ರಿಯರೇ? ಅವಳು ದೇವರನ್ನು ಅಂಟಿಕೊಂಡಿರುವುದರಿಂದಲೇ ಅವಳಿಗೆ ಈ ಜ್ಞಾನ ಬಂದಿತು ಪ್ರಿಯರೇ. ಆಗ ರಾಜನು ರಾಣಿಯನ್ನು ನೋಡಿ, ನಿನ್ನ ಜನರು ಕೊಲ್ಲಿಸುವುದಕ್ಕೆ ಪ್ರಯತ್ನ ಪಟ್ಟಿದ್ದವರು ಯಾರು ಎಂದು ಕೇಳಿದಾಗ ಅವಳು ಮೆಲ್ಲಗೆ ಇವನೇ ಅವನು ಎಂದು ಬೆರಳು ಮಾಡಿ ತೋರಿಸುತ್ತಾಳೆ. ಅವನೇ ಈ ದುಷ್ಟನು ಎಂದು ಹಾಮಾನನನ್ನು ತೋರಿಸುತ್ತಾಳೆ ಪ್ರಿಯರೇ. ಇದನ್ನು ತಿಳಿದ ಹಾಮಾನನು, ಇನ್ನು ನನ್ನ ಕತೆ ಮುಗಿಯಿತು ಎಂದು ಹೇಳಿಕೊಂಡು ರಾಣಿ ಕುಳಿತಿದ್ದ ಆ ಪಕ್ಕದಲ್ಲಿ ಬಿದ್ದಿರುವುದನ್ನು ಕಂಡು ಹಾಮಾನನ ಮೇಲೆ ರಾಜನು ಬಹುಕೋಪಗೊಳ್ಳುತ್ತಾನೆ. ನನ್ನ ಮುಂದೆಯೇ ನನ್ನ ಹೆಂಡತಿಯನ್ನು ಮಾನಭಂಗ ಮಾಡುವುದಕ್ಕೆ ಹೊರಟಿರುವೆಯಾ ಎಂದು ಹೇಳಿ, ಯಾರಲ್ಲಿ ಇವನನ್ನು ಹಿಡಿದುಕೊಂಡು ಹೋಗಿರಿ. ಹಾಮಾನನು ಕದಿಯುವುದಕ್ಕೆ ನೋಡಿದನು, ಆದರೆ ಅವನ ಮನೆಯೇ ಕದಿಯಲ್ಪಟ್ಟಿತು. ಹಾಗೆ ಮುಂದೆ ನೋಡುತ್ತೇವೆ, ಮೊರ್ದೆಕೈಯನ್ನು ನೇತು ಹಾಕಿಸಬೇಕೆಂದು ಇಟ್ಟಿರುವ ಕಂಬಕ್ಕೆ ಹಾಮಾನನನ್ನೇ ನೇತು ಹಾಕಿದರು. ಇದರಲ್ಲಿ ವ್ಯತ್ಯಾಸವೇನು ಪ್ರಿಯರೇ? ಅವನೇ ಏರ್ಪಡಿಸಿದಂಥ ನೇತು ಕಂಬಕ್ಕೆ ಅವನನ್ನೇ ನೇತು ಹಾಕಿಸಲ್ಪಟ್ಟರು ನೇತು ಹಾಕಲ್ಪಟ್ಟಿತು. ಆಮೇಲೆ ರಾಜ ಎಸ್ತರಳಿಗೂ ಮೊರ್ದೆಕೈಗೂ ಕರೆದು, ನೀವಿಬ್ಬರೂ ಒಂದೇ ಕುಟುಂಬದವರ ಎಂದು ಕೇಳಿದನು. ಆಗ ಪುನಃ ಎಸ್ತರಳು ಅರಸನ ಮುಂದೆ ಪಾದಗಳಿಗೆರಗಿ ಅಳುತ್ತಾ, ಆಗಾಗನ ವಂಶದವನಾದ ಹಾಮಾನನು ಯಹೂದ್ಯರಿಗಾಗಿ ಮಾಡಿದ್ದ ದುಷ್ಟ ಯೋಜನೆಯನ್ನು ರದ್ದುಪಡಿಸುವಂತೆ ವಿಜ್ಞಾಪಿಸಿದಳು. ಆಗ ರಾಜ ಎಸ್ತರಳು ಮೊರ್ದೆಕೈಗೂ ಆ ವಿಷಯವನ್ನು ಒಪ್ಪಿಸಿದನು. ಆಗ ಯಹೂದ್ಯರೆಲ್ಲರೂ ಶತ್ರುವನ್ನು ಕೊಂದು ಹಾಕಿದರು. ಆಗ ಶೂಷನ್ ಪಟ್ಟಣವೇ ಸಂತೋಷದಿಂದ ಆರ್ಭಟವು ಕೇಳಿಸಿತು. ಆಗ ಅನೇಕ ಯಹೂದ್ಯರಿಗೂ ಭಯಪಟ್ಟು ಅವರ ಮತಕ್ಕೆ ಸೇರಿದರು. ನೋಡಿರಿ ಪ್ರಿಯರೇ, ಎಸ್ತರಳು ತಾನು ತಗ್ಗಿಸಿಕೊಂಡ ಮಗಳಾಗಿರುವುದರಿಂದ ತನ್ನ ಪ್ರಾರ್ಥನೆಯಿಂದ, ಸಮಾಧಾನದಿಂದ, ಜ್ಞಾನದಿಂದ ಮೊರ್ದೆಕೈಗೆ ಜಯವನ್ನು ಉಂಟು ಮಾಡಿದಳು. ನಾವು ಕೂಡ ನಮ್ಮ ಹಿರಿಯರಿಗೆ, ವಯಸ್ಸಾದವರಿಗೆ, ಹೆತ್ತವರ ಮಾತುಗಳಿಗೆ ತಗ್ಗಿಸಿಕೊಂಡು ಕೇಳುವುದಕ್ಕೆ ಕಲಿಯಬೇಕು. ದೇವರು ಕೂಡ ಅದನ್ನೇ ಬಯಸುತ್ತಾರೆ. ಎಸ್ತರಳು ಆ ಪಟ್ಟವನ್ನು ತನಗಾಗಿಯೂ ತನ್ನ ಯಹೂದಿ ಜನ ಜನಾಂಗದವರಿಗಾಗಿಯೂ ಉಪಯೋಗಿಸಿದಳು. ತಾನು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದ್ದು ಮಾತ್ರವಲ್ಲದೆ ಬೇರೊಬ್ಬರು ಪ್ರಾರ್ಥನೆ ಮಾಡುವುದಕ್ಕೆ ಎಬ್ಬಿಸಿದಳು. ಆದ್ದರಿಂದ ಕಾರ್ಯವನ್ನು ಜಯ ಜಯವಾಗಿ ಮುಗಿಯಿತು. ಹೌದು ಪ್ರಿಯರೇ, ಉಪವಾಸ ಮಾತ್ರ ಮಾತ್ರನೇ ತುಂಬ ಶಕ್ತಿ ಇದೆ ಪ್ರಿಯರೇ. ಹಾಗೆ ಯೇಸು ಕ್ರಿಸ್ತರು ಕೂಡ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಜಯ ಹೊಂದಿದರು. ಹಾಗಾದರೆ ನಾವು ಕೂಡ ನಂಬಿಕೆಯಿಂದ ಹಾಗೆ ಮಾಡೋಣ ಪ್ರಿಯರೇ. ಈ ಎಸ್ತರ್ ಅನುಭವ ನಮಗೂ ಒಂದು ಪಾಠ ಪ್ರಿಯರೇ. ನಾವು ಕೂಡ ಪ್ರಾರ್ಥನೆಯನ್ನು ಮಾಡಿ ಕುಟುಂಬವನ್ನು ಹಾಳು ಮಾಡುವ ಸೈತಾನನನ್ನು ದೇವರ ಪವಿತ್ರಾತ್ಮರ ಶಕ್ತಿಯಿಂದ ಜಯಿಸೋಣ ಪ್ರಿಯರೇ. ಪ್ರಿಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.